ಎಲ್ಲರಿಗೂ ನಮಸ್ಕಾರ. ಸಂಜೆ ಸುಮ್ಮನೆ ಕುತ್ಕೊಂಡಾಗ ಈ ರೀತಿ ಒಂದು ರವೆ ಸ್ನ್ಯಾಕ್ಸ್ನ ಮಾಡಿ ಇಟ್ಬಿಡಿ, ಕಟುಮ್ ಕುಟುಂಬ ಅಂತ ತಿಂತಾ ಇರಬೇಕು. ಅದಕ್ಕೆ ನಾನು Recipe ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ಮಾಡೋ ವಿಧಾನವನ್ನು ನೋಡೋಣ. ಇದನ್ನು ಕೆಲವರು ಸಂಕ್ರಪೋಳಿ ಅಂತಲೂ ಹೇಳ್ತಾರೆ. ನಾನಿಲ್ಲಿ 1 ಕಪ್ ಆಗೋಷ್ಟು ರವೆ, 2 ಕಪ್ ಆಗೋಷ್ಟು ಮೈದಾ ಹಿಟ್ಟು ಇದನ್ನು ಹಾಕಿ ಸೈಡಿಗೆ ಇಟ್ಕೊಳ್ತೀನಿ. ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. 2 ಮೊಟ್ಟೆನ ಹಾಕಬೇಕು. ನಾನು ಸಣ್ಣ ಜಾರಾಗಿರೋದ್ರಿಂದ ಒಂದು ಮೊಟ್ಟೆ ಹಾಕಿಬಿಟ್ಟು ಒಮ್ಮೆ ಬ್ಲೆಂಡ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಿಹಿ ಜಾಸ್ತಿ ಬೇಕಂದರೆ 1 ಕಪ್ ಹಾಕ್ಬೋದು. ಅರ್ಧ ಕಪ್ ಕರೆಕ್ಟು ಅದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ಅಡುಗೆ ಸೋಡಾನ ಹಾಕ್ಕೊಂಡಿದ್ದೇನೆ. ಈಗ ನಾವೇನು ಮಿಕ್ಸಿನಲ್ಲಿ ಮಾಡ್ಕೊಂಡಿದ್ವಲ್ಲ ಮೊಟ್ಟೆ ಮತ್ತು ಸಕ್ಕರೆ, ಏಲಕ್ಕಿ ಹಾಕ್ಕೊಂಡಿದ್ದೇನೆ 2. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀರೆಲ್ಲ ಏನೂ ಹಾಕಲಿಕ್ಕೆ ಇಲ್ಲ. ಮೊಟ್ಟೆ ಮತ್ತು ಸಕ್ಕರೆ ನಾವೇನು ಬ್ಲೆಂಡ್ ಮಾಡಿರ್ತೀವಿ ಅದನ್ನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಮತ್ತೆ ಮೊಟ್ಟೆನ ಸ್ವಲ್ಪ ಪಲ್ಸ್ ಮಾಡ್ಕೊಂಡಿದ್ದೆ. ಒಂದು ಮೊಟ್ಟೆ ಹಾಕಿದಲ್ವ, ಈಗ ಇನ್ನೊಂದು ಮೊಟ್ಟೆನ ಪಲ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ, ನೀವೇನು ಇದ್ರ ಮೇಲೆ ಜಾಸ್ತಿ ಏನೂ ಹಾಕಬೇಡಿ. ಸ್ವಲ್ಪ ಮಿಕ್ಸ್ ಮಾಡ್ತಿರ್ಬೇಕಾದ್ರೆ ತೆಳು ಅಂತ ಅನಿಸುತ್ತೆ. ನಡುವಿನಲ್ಲಿ ನೀವು ಸ್ವಲ್ಪ ಇದಕ್ಕೆ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ತೆಳು ಆಗುತ್ತೆ 2 ಮೊಟ್ಟೆ ಅರ್ಧ ಕಪ್ ಸಕ್ಕರೆ ಹಾಕಿದ ಮೇಲೆ. ಈಗ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದು ಸೇಮ್ ನಿಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬರುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡು ರೆಡಿಯಾಗಿದೆ. ಇದನ್ನೇ ನೀಡೋ ಅವಶ್ಯಕತೆ ಏನಿಲ್ಲ, ತಕ್ಷಣಕ್ಕೆ ಮಾಡ್ಬೋದು. ಈಗ ಕೆಳಗಡೆ ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೇನೆ. ನೀವು ದೊಡ್ಡ ಬಾಲ್ಸ್ ಮಾಡಿದರೆ ಒಮ್ಮೆನೇ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಬಾಲ್ಸ್ ಮಾಡ್ಕೊಳ್ತಾ ಇದ್ದೇನೆ, ದೊಡ್ಡದ್ರಲ್ಲಿ ಸ್ವಲ್ಪ ಮೀಡಿಯಮ್ಮು. ಈಗ ಕೆಳಗಡೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕೊಳ್ಳಿ. ನಾವು ಚಪಾತಿಗೆ ಹೆಂಗೆ ಲಟ್ಸ್ತೀವಲ್ವ ಅದೇ ರೀತಿಯಾಗಿ ಲಟ್ಸ್ಕೊಳ್ಳಿ. ಮಾತ್ರ ತೆಳು ಮಾಡ್ಕೊಳ್ಬಾರ್ದು, ದಪ್ಪನೇ ಇರಬೇಕು. ಸೊ ನೋಡಿ, ಈಗ ಇದನ್ನು ತೆಳುನೂ ಅಲ್ಲ ದಪ್ಪನೂ ಅಲ್ಲ, ಆ ರೀತಿ ಲಟ್ಸ್ಕೊಳ್ಬೇಕು. ಸ್ವಲ್ಪ ದಪ್ಪನೇ ಇರಲಿ, ತುಂಬ ತೆಳು ಮಾಡ್ಕೊಳ್ಬೇಡಿ. ಈಗ ಲಟ್ಸ್ಕೊಂಡಾದಮೇಲೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಇದನ್ನು ಸಂಕರ್ಪೋಳಿ ಅಂತಲೇ ಹೇಳ್ತಾರೆ. ನಾನು ಇದನ್ನು ಹೆಚ್ಚಾಗಿ ಗಟ್ಟಿ ಅಂತಲೇ ಹೇಳ್ತೇನೆ. ನಾನು ಹಳೆ ವೀಡಿಯೋದಲ್ಲೊಮ್ಮೆ ಹಾಕಿದ್ದೇನೆ ಈ Recipe. ಸೊ ನೋಡಿ, ಒಂದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡದಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಫ್ರೈ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸಣ್ಣದಾದರೆ ಈಸಿಯಲ್ಲಿ ಬೇಗ ಬೇಗ ಫ್ರೈ ಆಗುತ್ತೆ. ಸೊ ನೋಡಿ, ಕಟ್ ಮಾಡಿ ರೆಡಿಯಾಗಿದೆ.
ಇದು ಸ್ವಲ್ಪ ದೊಡ್ಡ ಸೈಜ್ ಕಟ್ ಮಾಡ್ಕೊಂಡಿದ್ದೇನೆ, ಇದು ಸಣ್ಣ ಸೈಜು. ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದು ರೆಡಿಯಾಗಿದೆ. ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನೇ ಬಿಸಿಗೆ ಇಟ್ಕೊಂಡಿದ್ದೆ. ಎಣ್ಣೆ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಆಗಿದೆ ನೋಡಿ. ಒಂದು ಸಣ್ಣ ಪೀಸ್ ಹಾಕ್ಕೊಂಡು ನೋಡಿದೆ. ಈಗ ಉಳಿದಿರುವಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹೇಗೆ ಖಾಲಿ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸಿಹಿ ಏನು ತುಂಬ ಇರಲ್ಲ. ನಾವು 3 ಕಪ್ಪಿಗೆ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಹಾಕಿರ್ತೀವಲ್ವ, ಹಾಗಾಗಿ ತುಂಬ ಸಿಹಿ ಇರೋದಿಲ್ಲ ಇದು. ನಿಮಗೆ ಸಿಹಿ ಬೇಕು ಅಂದರೆ ಸ್ವಲ್ಪ ಸಿಹಿ ಅಂದರೆ ಸಕ್ಕರೆನ ಜಾಸ್ತಿ ಹಾಕ್ಕೊಂಡ್ರಾಯಿತು. ಅರ್ಧ ಕಪ್ ಸಕ್ಕರೆಗೆ 2 ಮೊಟ್ಟೆ ಏಲಕ್ಕಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಹಿಟ್ಟಿಗೆ ಸೇರಿಸ್ಕೊಳ್ಳಿ. ಮತ್ತು ತೆಳುವಾದರೆ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ಲಟ್ಸ್ಕೊಳ್ಬೇಕು, ಅಂದರೆ ನಾದ್ಕೊಳ್ಬೇಕು. ಸೊ ನೋಡಿ, ಈಗ ಸ್ವಲ್ಪ ಕಲರ್ ಬಂದಿದೆ. ಈಗ ಎರಡೂ ಸೈಡ್ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇದ್ದೀರಲ್ಲ, ಎರಡೂ ಸೈಡ್ ಕೂಡ ತುಂಬ ಚೆನ್ನಾಗಿ ಕಲರ್ ಬಂದಿದೆ. ನಾವೀಗ ಇದನ್ನು ತೆಗೆದುಕೊಳ್ಳೋಣ. ತುಂಬ ಈಸಿ ಇದನ್ನು ಮಾಡೋದು. ಖಂಡಿತ ನೀವೊಮ್ಮೆ ಮಾಡಿಬಿಟ್ಟು ಗಟ್ಟಿ ಮುಚ್ಚಿರೋ ಅಂಥ ಬಾಕ್ಸಿಗೆ ಹಾಕಿಬಿಟ್ಟು ಖಾಲಿ ಮಾಡಿಬಿಡ್ದು, ಟೀ ಕಾಫಿ ಜೊತೆ ತಿಂದ್ಬಿಟ್ಟು ಅಷ್ಟು ಚೆನ್ನಾಗಿರುತ್ತೆ ಕಟು ಕುಟು ಅಂತ. ಫಸ್ಟಿಗೆ ಸ್ವಲ್ಪ ಸಾಫ್ಟ್ ಇರುತ್ತೆ, ತಣ್ಣಗಾದ ಮೇಲೆ ಕ್ರಿಸ್ಪಿಯಾಗಿ ಗಟ್ಟಿಯಾಗುತ್ತೆ. ಸೊ ನೋಡಿ, ಒಂದು ರೌಂಡ್ ಫ್ರೈ ಮಾಡಿ ತೆಗೆದಿದ್ದಾಗಿದೆ. ಎರಡನೇ ರೌಂಡನ್ನ ನಾನು ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಈಗ ನೋಡಿ, ಇದು ಎರಡನೇ ರೌಂಡ್ದು ಕೂಡ ಸಣ್ಣ ಸಣ್ಣದು ಫ್ರೈ ಆಗಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ನಾವೀಗ ಇದನ್ನು ತೆಗೆದುಕೊಳ್ಳೋಣ. ಸೊ ನೋಡಿ, ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಎರಡನೇ ರೌಂಡ್ ಫ್ರೈ ಆಗ್ತಾಯಿದೆ. ನಾನೀಗ ಇದನ್ನು ಪೂರ್ತಿ ತೆಗೆದುಕೊಂಡಿದ್ದೇನೆ. ನೋಡಿ, ಕಲರ್ ಈ ರೀತಿ ಇದೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇವತ್ತಿನ ಈ ಸ್ನ್ಯಾಕ್ಸ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.